ಕದಂಬ ಸೈನ್ಯ ಕನ್ನಡ ಸಂಘಟನೆ ವತಿಯಿಂದ ಕದಂಬ, ಚಾಲುಕ್ಯ, ರಾಷ್ಟ್ರಕೂಟ ಚಕ್ರವರ್ತಿಗಳ ಸ್ಮರಣೆ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಜುಲೈ ಹದಿನೇಳರ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರದ ಗಾಂಧಿ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಸಂಘಟನೆಯ ರಾಜ್ಯಾಧ್ಯಕ್ಷ ಬೇಕ್ರಿ ರಮೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕನ್ನಡ ನಾಡು ನುಡಿಗೆ ಹೋರಾಡಿದ ಮಹನೀಯರ ಪ್ರತಿಮೆಗಳು, ಪ್ರಮುಖ ರಸ್ತೆಗಳಿಗೆ ಅವರ ಹೆಸರನ್ನು ಇಡುವಲ್ಲಿ ಆಸಕ್ತಿ ತೋರದ ಸರ್ಕಾರಗಳು ರಾಜಕಾರಣಿಗಳ ಪ್ರತಿಮೆ ಹಾಗೂ ಹೆಸರನ್ನಿಡುವಲ್ಲಿ ತಲ್ಲೀನರಾಗಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು. ಕಾರ್ಯಕ್ರಮವನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಉದ್ಘಾಟಿಸಲಿದ್ದು, ಸಂಘಟನೆಯ ಅಧ್ಯಕ್ಷ ಬೇಕ್ರಿ ರಮೇಶ್ ಅಧ್ಯಕ್ಷತೆ ವಹಿಸುವರು. ಮೈಸೂರು ವಿವಿಯ ಮಾಜಿ ಸೆನೆಟ್ ಸದಸ್ಯ ಇಸಿ ನಿಂಗರಾಜ್ ಗೌಡ, ಸದ್ವಿದ್ಯೆ ಶಿಕ್ಷಣ ಸಂಸ್ಥೆಗಳ ಸಂಸ್ಥಾಪಕ ಅಧ್ಯಕ್ಷ ಹರೀಶ್ ಕುಮಾರ್ ಎಂಕೆ, ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್ ಪ್ರಶಸ್ತಿ ಪ್ರದಾನ ಮಾಡಲಿದ್ದಾರೆ ಎಂದು ವಿವರಿಸಿದರು.
ಹದಿನೇಳನೇ ತಾರೀಕು ಬಂಧುಗಳೇ, ಗುರುವಾರ ದಿನ ಬೆಳಗ್ಗೆ ಪ್ರಥಮವಾಗಿ ಬೆಳಗ್ಗೆ ಇದು ಹನ್ನೊಂದು ಗಂಟೆಗೆ ಪ್ರಥಮವಾಗಿ ಯಾವುದೇ ಕನ್ನಡ ಪರ ಸಂಘಟನೆಗಳು ಈ ಕಾರ್ಯಕ್ರಮ ಹಮ್ಮಿಕೊಳ್ಳಿರಲಿಲ್ಲ. ಕದಂಬ ಚಾಲುಕ್ಯ ರಾಷ್ಟ್ರಕೂಟ ಚಕ್ರವರ್ತಿಗಳ ಸ್ಮರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಮಂಡ್ಯ ಜಿಲ್ಲೆಯಿಂದಲೇ ಯಾವುದೇ ಕೆಲಸನೂ ನಾವು ಪ್ರಾರಂಭ ಮಾಡ್ತಾಯಿದ್ವಿ. ಯಾಕೆಂದರೆ ನಮ್ಮ ತವರು ಜಿಲ್ಲೆಯಲ್ಲಿ ಮಾಡಿದ್ದೀರಾ ಅಂತ ಕೇಳ್ತಾರೆ ಅವರು ಎಲ್ಲ ಕಡುವೆ. ಫಸ್ಟು ನಮ್ಮ ಜಿಲ್ಲೆಯಲ್ಲಿ ಮಾಡಿ ಅನಂತರ ಎಲ್ಲ ಜಿಲ್ಲೆಗಳಲ್ಲೂ ಈ ಕಾರ್ಯಕ್ರಮನ ಪ್ರಾರಂಭ ಮಾಡ್ತಾಯಿದ್ವಿ. ಈ ಕಾರ್ಯಕ್ರಮ ಯಾಕೆ ಬ ಮಾಡಬೇಕು ಅಂದರೆ ನಮ್ಮ ಇತಿಹಾಸವನ್ನು ನಮ್ಮ ಯುವಕರಿಗೆ, ಮಕ್ಕಳಿಗೆ ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತ ನಾವು ಯೋಚನೆ ಮಾಡಿದ್ದೀವಿ. ಆ ಕೆಲಸವನ್ನು ಪೂರ್ಣ ಮಾಡ್ತಾಯಿದ್ವಿ. ಇದು ಜೊತೆಗೆ ಕದಂಬ ಸೈನ್ಯ ಒಂದೇ ನಮ್ಮ ಜೊತೆಲಿ ಇಲ್ಲ, ಅನೇಕ ಕನ್ನಡ ಪರ ಸಂಘಟನೆಗಳು, ಸಾಹಿತಿಗಳು ಮತ್ತು ಒಂದು ಐದು ಕಾಲೇಜಿನ ಶಿಕ್ಷಕರು ಮತ್ತು ಸಂಸ್ಥೆಗಳು ನಮ್ಮ ಕೈ ಜೋಡಿಸಿದ್ದೇವೆ ಬಂಧುಗಳೇ. ಅದರಿಂದ ನಾವು ಈ ಈ ವಿಚಾರವನ್ನು ಮೊದಲು ನಮ್ಮವ್ರು ತಿಳಿಸ್ಬೇಕು. ನಾವು ಯಾರು ಅನ್ನೋದೇ ಗೊತ್ತಿಲ್ಲ ನಮಗೆ. ಅದರಿಂದ ನಾವು ಈ ಕೆಲಸವನ್ನು ಮಾಡಬೇಕು ಅಂತೇಳಿ ಇದೊಂದು ಮಾಡಿದ್ದೀವಿ. ಇದರಲ್ಲಿ ಒಂದು ಮೂರು ಜನ ಗಣ್ಯರಿಗೆ ಒಂದು ಪ್ರಶಸ್ತಿನ ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ. ಪ್ರಥಮವಾಗಿ ನರಸಿಂಹಮೂರ್ತಿ ಅಂತಿದ್ದಾರೆ ಬೆಂಗಳೂರಿನಲ್ಲಿ, ಗಂಗಾನಗರ. ಅವರು ಮಾಡಿರೋ ಸೇವೆ, ಅವ್ರ ತಂದೆ ತಾಯಿಗಳು ಅವ್ರಿಗೆ ಸಾಯುವಾಗ ಭರವಸೆ ತೊಗೊಳ್ತಾರೆ, ನೀನು ಈ ಕೆಲಸ ಮಾಡಬೇಕಪ್ಪ ಅಂತ. ನನ್ನ ನೋಡಿದ ಮಟ್ಟಿಗೆ ಒಂದು ಸುಮಾರು ಇಪ್ಪತ್ತೈದು ಕೋಟಿಗೂ ಹೆಚ್ಚುವನ್ನು ದಾನವನ್ನು ಮಾಡಿದ್ದಾರೆ ನಾನು ನೋಡಿದ್ದೀನಿ. ನಾನು ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವ್ರಿಗೆ ಪ್ರಶಸ್ತಿಗಳನ್ನ ಕೊಟ್ಟಿವೆ. ದೃಶ್ಯ ಮಾಧ್ಯಮ ಮಾಧ್ಯಮದವರು ಕೂಡ ಅವ್ರಿಗೆ ಪ್ರಶಸ್ತಿಯನ್ನು ಕೊಟ್ಟು ಮಾ ಕೊಟ್ಟಿದ್ದಾರೆ. ಅವ್ರಿಗೆ ಈ ಪ್ರಶಸ್ತಿನ ಕೊಡಬೇಕು ಅಂತೇಳಿ ನಮ್ಮೆಲ್ಲ ಜಿಲ್ಲಾ ಸಮಿತಿ ನಾಯಕರು ತೀರ್ಮಾನ ಮಾಡಿ ಮಾಡ್ತಾಯಿದ್ದೀವಿ ಬಂಧುಗಳೇ. ವಿಶೇಷವಾಗಿ ನಾವು ಆರಕ್ಷಕರಿಗೆ ಈ ಮೂವತ್ತು ಜನ ಆರಕ್ಷಕರಿಗೆ, ಆರಕ್ಷಕರು ಅಂತ ಅಂತೇಳಿ ಆರಕ್ಷಕರಾಗಿ ಹುದ್ದೆಗೆ ಹೋಗಿ ಅನಂತರ ದಫೇದಾರರಾಗಿ ಅನಂತರ ಸಹಾಯಕರಾಗಿ ಮತ್ತು ಉಪ ನಿರೀಕ್ಷಕರಾಗಿರುವಂಥ ಇಪ್ಪತ್ತೆಂಟರಿಂದ ಮೂವತ್ತು ಜನಕ್ಕೆ ಅವ್ರಿಗೊಂದು ಗೌರವ ಅರ್ಪಣೆ ಮಾಡಬೇಕು, ಕದಂಬ ಆರಕ್ಷಕ ರತ್ನ ಪ್ರಶಸ್ತಿನ ಕೊಡಬೇಕು ಅಂತೇಳಿ ನಾವೆಲ್ಲರೂ ತೀರ್ಮಾನ ಮಾಡಿ ಅವ್ರಿಗೆ ಆ ಪ್ರಶಸ್ತಿಯನ್ನು ಕೊಡ್ತಾಯಿದ್ದೀವಿ ಬಂಧುಗಳೇ. ಕರ್ನಾಟಕದಲ್ಲಿ ಇದೇ ಪ್ರಥಮ, ಎರಡು ಮೂರು ಜನ ಕೊಟ್ಕೊ ಬರ್ತಾಯಿದ್ವಿ ನಾವು, ಇಷ್ಟು ಬೃಹತ್ ಮಟ್ಟದಲ್ಲಿ ಕೊಡ್ತಾ ಇರೋದು ಇದೇ ಪ್ರಥಮ. ಅವ್ರಿಗೆ ಯಾಕೆ ಪ್ರಶಸ್ತಿಗಳನ್ನ ಕೊಡ್ತಾಯಿದ್ದೀವಿ ಅಂತಂದರೆ, ಒಂದು ಇಲ್ಲಿರುವಂಥ ಸುಮಾರು ಇಪ್ಪತ್ತೊಂದು ಜನ ಕಾವೇರಿ ಹೋರಾಟದಲ್ಲಿ ಹೋರಾಟಗಾರರಿಗೆ ಭಾಳಷ್ಟು ಸಂರಕ್ಷಣೆ ಮಾಡಿದ್ದಾರೆ ಮತ್ತು ಪರೋಕ್ಷವಾಗಿ ಹೋರಾಟವನ್ನು ಬೆಂಬಲಿಸಿದ್ದಾರೆ. ಆವಾಗ ಮಾಲಿನಿ ಕೃಷ್ಣಮೂರ್ತಿ ಇದ್ದರು. ಎರಡು ಸಾವಿರದ ನಾಲ್ಕರಲ್ಲಿ ಕರ್ಫ್ಯೂ ಆದಾಗ ಇದ್ದಂಥ ಏಳು ಜನ ಆರಕ್ಷಕರು ಅಲ್ಲಿ ಈಗ ಉಪ ಆರಕ್ಷಕರಾಗಿದ್ದಾರೆ. ಅವರೆಲ್ಲರೂ ಅವತ್ತು ಕಾವೇರಿ ಹೋರಾಟದಲ್ಲಿ ಮಾಡಿದ್ದಾರೆ. ಅದಕ್ಕೆ ಅವ್ರಿಗೊಂದು ಗೌರವನ ಮಾಡಬೇಕು ಅನ್ನೋದು ಒಂದು ತೀರ್ಮಾನ ಮಾಡಿ ಮಾಡ್ತಾಯಿದ್ದೀವಿ ಬಂದು.
ಗೋಷ್ಠಿಯಲ್ಲಿ ಜಿಲ್ಲಾ ಉಪಾಧ್ಯಕ್ಷ ರಾಮು, ಜಿಲ್ಲಾ ಸಂಚಾಲಕ ಸಲ್ಮಾನ್, ಜಿಲ್ಲಾ ಸಲಹೆಗಾರ ಮೋಹನ್ ಚಿಕ್ಕಮಂಡ್ಯ, ಆರಾಧ್ಯ, ರಕ್ಷಿತ್ ಇದ್ದರು.